ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆದ ಚಟ್ನಿ ಮಾಡೋದು ಹೇಗೆ ಅಂತ ನೋಡುವ. ನಾನು ಚಟ್ನಿ ಮಾಡಲಿಕ್ಕೆ ತಗೊಂಡಿರೋದು ಹೀರೆಕಾಯಿಯದು ಸಿಪ್ಪೆಯನ್ನ. ಅದನ್ನು ಬಿಸಾಡುವ ಬದಲು ನಾವು ಅದರಲ್ಲಿ ಚಟ್ನಿ ಮಾಡ್ಬೋದು. ಹೀರೆಕಾಯಿ ಸಿಪ್ಪೆಯನ್ನ ತಗೊಂಡಿದ್ದೇನೆ. ಈ ಸಿಪ್ಪೆಯನ್ನು ನಾವು ನೀರಲ್ಲಿ ಬೇಯಿಸ್ಕೊಳ್ಬೇಕು. ಅದಕ್ಕೆ ಸೇರಿಸ್ಲಿಕ್ಕೆ ಒಂದು ಹೋಳು ತೆಂಗಿನಕಾಯಿಯನ್ನ ತಗೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ, ಒಂದು ಸಣ್ಣ ಹುಣಸೆ ಹಣ್ಣು, ಇಂಗು ತಗೊಂಡಿದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ. ಹಾಗೆ ನಾನು 1 ಸ್ಪೂನ್ ಉದ್ದಿನ ಬೇಳೆಯನ್ನು ತಗೊಂಡಿದ್ದೇನೆ, ಒಂದು 4 ಘಾಟಿ ಮೆಣಸನ್ನು ತಗೊಂಡಿದ್ದೇನೆ. ಮೆಣಸು ನಿಮ್ಮ ಖಾರಕ್ಕೆ ಸರಿಯಾಗಿ ನೀವು ತಗೊಳ್ಳಿ. ಇದೆರಡನ್ನ ನಾವೀಗ ಡ್ರೈ ಆಗಿ ಹುರ್ಕೊಳ್ಬೇಕು. ಹಾಗೆ ಈ ಸಿಪ್ಪೆಯನ್ನ ನಾವು ಬೇಯಿಸ್ಕೊಳ್ಬೇಕು. ನೋಡಿ, ಹುರ್ಕೊಂಡಾಗಿದೆ, ಬೇಯಿಸ್ಕೊಂಡಾಗಿದೆ. ಈಗ ಇದನ್ನ ನಾವು ರುಬ್ಬಿಕೊಳ್ಬೇಕು. ರುಬ್ಬಿಕೊಳ್ಳುವಾಗ ನೀವು ಬೇಯಿಸಿದ ನೀರನ್ನೇ ಸೇರಿಸ್ಕೊಳ್ಬೋದು, ಇಲ್ಲದಿದ್ರೆ ಸ್ವಲ್ಪ ಬೇರೆ ನೀರು ಹಾಕಿ ನಾವಿದನ್ನ ರುಬ್ಬಿಕೊಳ್ಳುವ. ರುಚಿಗೆ ಬೇಕಾದಷ್ಟು ಉಪ್ಪನ್ನ ಸೇರಿಸ್ಕೊಂಡು ರುಬ್ಬಿಕೊಳ್ಳುವ. ನೋಡಿ, ಚಟ್ನಿ ರೆಡಿ ಆಗಿದೆ. ಈಗ ಇದಕ್ಕೆ ಕೊನೆಯದಾಗಿ ಸಾಸಿವೆ ಉದ್ದಿನ ಬೇಳೆಯದ್ದು ಒಂದು ಒಗ್ಗರಣೆ ಕೊಡುವ. ಹೀರೆಕಾಯಿ ಸಿಪ್ಪೆಯ ಚಟ್ನಿ ಈಗ ರೆಡಿಯಾಗಿದೆ. ನಾವು ಬಿಸಿ ಬಿಸಿ ಅನ್ನದೊಟ್ಟಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಇದು. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.